ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಮೂರು ಗಂಟೆ ಆಗಿದೆ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ, ಶನಿವಾರ ದೇವರಿಗೆ. ಕಡೆ ಶ್ರಾವಣ ಶನಿವಾರ ಇವತ್ತು, ಕಡೆ ಶ್ರಾವಣ ಶನಿವಾರ. ಪ್ರತಿ ವರ್ಷನೂ ಕೂಡ ವರಮಹಾಲಕ್ಷ್ಮಿ ಆದ ಬೆಳಗ್ಗೆನೆ ಹೋಗ್ತಾ ಇದ್ದೀವಿ. ಈ ವರ್ಷ ಹೋದನೇ ವರ್ಷ ಅಂದರೆ ಯಾವ ವಾರ ನಮ್ಮ ನಾದ್ನೀರ್ ಮನೆ ದೇವ್ರಿಗೆ ಹೋಗಿ ತುಂಬ ಟೈಮ್ ಆಯಿತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇನ್ನೇನು ಶ್ರಾವಣ ಮುಗಿದೋಗುತ್ತೆ ಅಂತ ಇವತ್ತು ಹೋಗಿ ಬರೋಣ ಅಂತ ಫಲಹಾರ ರೆಡಿ ಮಾಡ್ತಾ ಇದ್ದೀವಿ. ನನ್ನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ಗಳನ್ನ ನೋಡ್ತಾ ಇರೋರಿಗೆಲ್ಲ ಏನು ಅನ್ನಿಸ್ತಾ ಇದೆ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ. ಬನ್ನಿ ವ್ಲಾಗ್ ಶುರು ಮಾಡೋಣ. ಪಂಚಫಲಹಾರಕ್ಕೆ ಕಡಲೆ ಬೀಜ ಇವಾಗ ಹುರಿತಾ ಇದ್ದೀನಿ.
ನಾನು ಆವಾಗಲೇ ಹೇಳಿದ್ದೆ, ವ್ಲಾಗ್ ಬಂದು ಕಳೆದ ಶನಿವಾರ ಅಂದರೆ ಕಡೆ ಶ್ರಾವಣ ಶನಿವಾರ ವ್ಲಾಗು. ನಾನಿವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಕೂಡ ಶನಿಮಹಾದೇವರಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ಬೆಳಗ್ಗೆನೇ ಹೋಗ್ತಾ ಇದ್ದೆ ಅಂತ ಅದು ಅದನ್ನು ಕೂಡ ಹೇಳಿದ್ದೀನಿ. ಈ ವರ್ಷ ಆಗಿರಲಿಲ್ಲ, ಇವತ್ತು ಹೋಗೋಣ ಅಂತೇಳಿ ಫಲಹಾರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ವರ್ಷವೂ ಕೂಡ ಶನಿಮಹಾದೇವರಿಗೆ ಹೋಗಬೇಕಾದ್ರೆ ರಸಾಯನ, ಪಂಚ ಪಲಾರ, ಈ ರೀತಿ ಪುರಿ ಪಲಾರ ಯಾವುದಾದ್ರೂ ಒಂದು ಫಲಹಾರನ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ಆಲ್ ನಾನು ಜಾಸ್ತಿ ಪಂಚ ಫಲಹಾರನೇ ರೆಡಿ ಮಾಡೋದು. ಟೈಮ್ ಕೂಡ ಆಗ್ತಾ ಬರ್ತಾ ಇತ್ತು. ಸಂಜೆಗೆ ಹೊರಟಿದ್ರಿಂದ ನಾಲ್ಕು ಗಂಟೆ ನಾಲ್ಕೂವರೆ ಆ ಟೈಮಲ್ಲಿ ನಾನು ವರಮಹಾಲಕ್ಷ್ಮಿಗೆ ಉಡ್ಸಿರ್ತಕ್ಕಂಥ ಅಂದರೆ ಲಕ್ಷ್ಮಿಗೆ ಉಡ್ಸಿರ್ತಕ್ಕಂಥ ಸೀರೆನೂ ಕೂಡ ಇನ್ನೂ ಮಡಚಿಟ್ಟಿರಲಿಲ್ಲ. ಅದನ್ನು ಒಂದು ಸಲ ವೇರ್ ಮಾಡ್ದಲೇ ಮಡಚಿಡಬಾರ್ದು ಹಾಗೆ ಅಂತ ಹೇಳಿ ಹಾಗೇ ಎತ್ತಿಟ್ಟಿದ್ದೆ. ಇವಾಗ ಅದನ್ನು ಬಿಡಿಸಿ ಇದೇ ಸೀರೆ ಉಟ್ಕೊಂಡು ಹೋಗೋಣ ಅಂತ ಹೇಳಿ ನರಿಗೆ ಎಲ್ಲ ಅದೇ ರೀತಿ ಇತ್ತಲ್ಲ, ಎಲ್ಲ ಬಿಚ್ಚುತ್ತಾ ಇದ್ದೀನಿ ಬೇಗ. ಇನ್ನು ವ್ಲಾಗು ಸಿಂಪಲ್ಲಾಗಿ ಸ್ವಲ್ಪನೇ ಇದೆ. ಲಾಂಗ್ ವಿಡಿಯೋ ಅಂತ ಅಂದರೆ ಆಲ್ಮೋಸ್ಟ್ ಅಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದ್ದರೆ ನಿಮಗೆಲ್ಲ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೆ ವ್ಲಾಗ್ನ ಶನಿವಾರ ವ್ಲಾಗ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೀರೆ ಈ ರೀತಿ ಕಾಣಿಸ್ತಾ ಇತ್ತು. ಬ್ಲೌಸ್ ಇನ್ನೂ ಸ್ಟಿಚಿಂಗ್ ಆಗಿಲ್ಲ, ಅದರಿಂದ ಬೇರೆ ಬ್ಲೌಸ್ನ ಹಾಕಿ ಪ್ಯೂರ್ ಕಾಟನ್ ಸೀರೆ ಅಂದರೆ ಹಳ್ಳಿ ಕಡೆಯಲ್ಲಿ ಮೊದಲೆಲ್ಲ ಉಡ್ತಾ ಇದ್ರಲ್ಲ ಆ ಥರ ಕಾಟನ್ ಸೀರೆ ನನಗೆ ಇಷ್ಟ ಆಗಿಯೇ ತೊಗೊಂಡೆ. ಬ್ಲೌಸ್ ಸ್ಟಿಚ್ ಆದಮೇಲೆ ನಾನು ಇನ್ನೊಂದು ಸರಿ ಯಾವಾಗಲಾದರೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಥರದ ಸೀರೆಗಳು ಉಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನರಿಗೆಗಳೆಲ್ಲ ಹೇಗಂದ್ರೆ ಹಾಗೆ ಕೂರ್ತಾ ಇರುತ್ತೆ. ಬ್ಲೌಸ್ ರನ್ನಿಂಗಲ್ಲೇ ಬಂದಿದೆ, ಇಲ್ಲಾಂದರೆ ಯಾವುದಾದ್ರೂ ಬಾರ್ಡ್ರ್ ಕಲರ್ ರೆಡ್ ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಬೋದು. ಆ ಥರ ಇದೆ ಈ ಸೀರೆ. ಬ್ಲೂ ಮತ್ತು ರೆಡ್ ಕಾಂಬಿನೇಷನಲ್ಲಿ ನಾನು ಗಂಗನ ಹತ್ರದಿಂದಲೇ ತರಿಸಿದ್ದು. ಇವಾಗ ಟೈಮ್ ಬಂದು ಐದೂವರೆ ಆಯಿತು. ಮಳೆ ಕೂಡ ಬರೋ ರೀತಿ ಇತ್ತು. ದೇವಸ್ಥಾನಕ್ಕೆ ನಾನು, ನಮ್ಮ ನಾದಿನಿ ಗೀತಾ ಮತ್ತು ರೇಖಾ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಾನು ಹೋಗ್ತಾ ಇರೋದು ಗೀತನ ಜೊತೆ, ಗೀತಾ ಅವ್ರ ಕಾರಲ್ಲೇ. ಮನು ಕೂಡ ಇದ್ದಿದ್ದರಿಂದ ಹಬ್ಬಕ್ಕೆ ಅಂತ ಬಂದವನು. ಕಡೆ ಶ್ರಾವಣ ಶನಿವಾರ, ಶನಿವಾರ ಭಾನುವಾರ ರಜೆ ಇರುತ್ತಲ್ಲ, ಅವನು ಕೂಡ ಬಂದಿದ್ದ. ಹಾಗಾಗಿ ಎಲ್ಲರೂ ಕೂಡ ಹೊರಟ್ವಿ.
ನಾವು ಶನಿಮಾದೇವ್ರಿಗೆ ಹೋಗೋದು ಮುತ್ತುಪುರಕ್ಕೆ. ನೀವು ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮುತ್ಪುರಕ ಮೇಡಮ್, ಇದು ಮುತ್ಪುರ ನಮ್ಮೂರು ಅಂತ ಎಲ್ಲ ಕಮೆಂಟ್ ಮಾಡಿದ್ದೀರಾ. ಹೌದು, ನಾವು ತವ್ರ ಮನೇಲಿದ್ದಾಗಲೂ ಕೂಡ ಮುತ್ಪುರಕ್ಕೆ ಶನಿಮಾದೇವ್ರಿಗೆ ಹೋಗ್ತಾ ಇದ್ದಿದ್ದು. ಯಾಕಂತಂದರೆ ನಮಗೆ ಅಲ್ಲಿಂದಲೂ ಕೂಡ ಇದೇ ದೇವಸ್ಥಾನ ಹತ್ರ, ಇಲ್ಲಿನೂ ಕೂಡ ಮುತ್ಪುರನೇ ಹತ್ರ. ಅದರಿಂದ ಏನು ಚೇಂಜಸ್ ಆಗಲ್ಲ. ನಾವು ಚಿಕ್ಕ ಹುಡುಗರಿಂದ ಹೋಗ್ತಿದ್ದ ದೇವಸ್ಥಾನ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ನಾವು ಮುತ್ಪುರದಲ್ಲಿರ್ತಕ್ಕಂಥ ಶನಿಮಾದೇವರಿಗೆ ಹೋಗಿ ಬರೋದು. ನಾವು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹಣ್ಣು ಕಾಯಿ ಹಾಗೆ ಊದ್ಗಡ್ಡಿ ಎಲ್ಲ ತಗೊಂಡು ಪೂಜೆ ಅಂತೂ ಸಮ ಪ್ರತಿ ವರ್ಷ ಮೊದಲನೇ ಶ್ರಾವಣ ಹೋಗ್ತಾ ಇದ್ದಿದ್ರಿಂದ ತುಂಬ ಜನ ಇರ್ತಾಯಿದ್ರು. ಇದು ಕಡೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಜನ ಎಲ್ಲ ಕಡಿಮೆ ಅನ್ನಿಸ್ತಾ ಇದ್ರು. ಪೂಜೆ ಮತ್ತು ಸಂಜೆ ಆಗಿರೋದ್ರಿಂದ ಇನ್ನೂ ಕೂಡ ಅಂತ ಇದ್ರು. ನಿಮಗೆ ನನ್ನ ಧ್ವನಿಯಲ್ಲಿ ಚೇಂಜ್ ಕಾಣಿಸ್ತಾ ಇರ್ಬೋದು, ಅದಕ್ಕೆ ನಾನು ನಿನ್ನೆ ಮೊನ್ನೆ ಯಾವುದೇ ವ್ಲಾಗ್ನೂ ಕೂಡ ಶೇರ್ ಮಾಡ್ಕೊಳ್ಳಿಲ್ಲ. ಗಂಟ್ಲು ಸ್ವಲ್ಪ ಕಟ್ಕೊಂಡಿದೆ, ಹುಷಾರಿಲ್ಲ. ಈ ಹಬ್ಬದ ಓಡಾಟ ಕೆಲಸಗಳಲ್ಲಿ ಹುಷಾರಿಲ್ದಂಗಾಗಿತ್ತು. ಇವಾಗ ಸ್ವಲ್ಪ ರಿಲೀಫ್ ಆಗಿದೆ, ಆದರೆ ಗಂಟ್ಲು ಕಟ್ಟಿರೋದು ಇನ್ನೂ ಕಡಿಮೆ ಆಗಿಲ್ಲ. ತುಂಬ ಜಾಸ್ತಿ ಲಾಂಗ್ ಆಗಬಾರ್ದು ವಿಡಿಯೋಕ್ಕೆ ಅನ್ನೋ ಕಾರಣಕ್ಕೆ ನಾನು ಗಂಟ್ಲು ಇನ್ನೂ ಹುಷಾರಾಗದಿದ್ರು ಕೂಡ ಅದೇ ಧ್ವನಿಯಲ್ಲೇ ನಿಮ್ಮ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಾದರೂ ಬೇಜಾರು ಮಾಡ್ಕೊಬೇಡಿ, ಇನ್ನೇನು ಇನ್ನೊಂದು ಎರಡು ದಿನದಲ್ಲಿ ಹುಷಾರಾಗುತ್ತೆ. ನಾವೆಲ್ಲ ಹೋಗಿದ್ವಿ, ಮಂಗಳಾರತಿ ಕೂಡ ಮಾಡಿಕೊಂಡು ಇದೇ ಪೂಜೆ ಎಲೆ ಪೂಜೆ ಅಂತಲೂ ಕೂಡ ಮಾಡಿದರು ಶನಿಮಾದೇವರಿಗೆ ನೋಡಿ. ಅದು ಪೂಜೆ ಮುಗಿದು ಇನ್ನೊಬ್ಬರು ಮತ್ತೆ ಎಲೆ ಪೂಜೆ ಮಾಡಿಸೋದಕ್ಕೆ, ಅಂದರೆ ಎಲೆ ಕಟ್ಟೋದಕ್ಕೆ ಅಂತ ಹೇಳಿ ಆಲ್ರೆಡಿ ಬಂದಿದ್ದರು. ಅದರಿಂದ ಅದರಲ್ಲಿರ್ತಕ್ಕಂಥ ವೀಳ್ಯದೆಲೆಗಳನ್ನ ಒಳ್ಳೆಯದಾಗುತ್ತೆ, ತಗೊಂಡೋಗ್ರಿ, ಉಪಯೋಗಿಸ್ರಿ ಅಂತ ಹೇಳ್ತಾಯಿದ್ರು ಅಲ್ಲಿರ್ತಕ್ಕಂಥ ಅರ್ಚಕರು. ರೇಖಾ ಮತ್ತು ನನ್ನ ನಾದಿನಿ ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅಷ್ಟು ಒಂದು ಐದಾರು ವೀಳ್ಯದೆಲೆಗಳನ್ನ ತಗೊಂಡು ಪಕ್ಕದಲ್ಲೇ ಬಸವಣ್ಣನ ದೇವಸ್ಥಾನ ಇದೆ ಶನಿಮಾದೇವ್ರ ಪಕ್ಕದಲ್ಲೇ, ಅಲ್ಲಿ ಕೂಡ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಮಂಗಳಾರತಿ ತಗೊಂಡು ಟೈಮ್ ಬಂದು ಅಷ್ಟರಲ್ಲಿ ಆರೂವರೆ ಆಗ್ತಾಯಿತ್ತು. ಎಲ್ಲರೂ ಕೂಡ ಹೋದ್ವಿ. ಮನು ಕೂಡ ಬಂದಿದ್ದ ಅಂತ ಹೇಳಿದ್ನಲ್ಲ, ನಮ್ಮ ನಾದಿನಿ ರೇಖಾ ನಾನು ರಿಷು ಎಲ್ಲರೂ ಕೂಡ ಹೋಗಿದ್ವಿ. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ನವಗ್ರಹಗಳನ್ನ ಸುತ್ತಾಕ್ಕೊಂಡು, ನವಗ್ರಹನ ಇದೇನು ಅವ್ರು ಈ ಥರ ಉಲ್ಟಾ ಸುತ್ತಾ ಇದ್ದಾರೆ, ಇವ್ರು ಈ ಥರ ಸುತ್ತಾ ಇದ್ದಾರೆ ಅಂತ ಅಂದ್ಕೊಂಬೇಡಿ. ಯಾಕಂತಂದರೆ ನವಗ್ರಹಗಳನ್ನ ನಾವು ಇದೇ ರೀತಿ ಅಂದರೆ ಏಳು ಸುತ್ತು ಸೀದಾ ಸುತ್ತಬೇಕು, ಇನ್ನೆರಡು ಸುತ್ತು ಉಲ್ಟಾ ಸುತ್ತಬೇಕು ಅಂತ ಹೇಳ್ತಾರೆ ಅಂತ ಹೇಳಿ ಅವ್ರು ಆಲ್ರೆಡಿ ಸೀದಾ ಸುತ್ತಿದ್ದೆಲ್ಲ ಮುಗ್ದಿತ್ತು. ಎರಡು ಸುತ್ತು ಉಲ್ಟಾ ಪ್ರದಕ್ಷಿಣೆ ಹಾಕಿ ನವಗ್ರಹ ಸುತ್ತನ್ನು ಕೂಡ ಮುಗಿಸಿದ್ವಿ. ಅಲ್ಲಿಂದ ಬರ ದಾರಿಯಲ್ಲೇ ಇದೆ ಗಂಗವ್ರ ಮನೆ, ಅಂದರೆ ಮುತ್ಪುರದಿಂದ ನಮ್ಮೂರಿಗೆ ಮಧ್ಯ ಇದೆ ಗಂಗವ್ರ ಮನೆ. ಗಂಗಾ ಕೂಡ ಇದ್ದಿದ್ದರಿಂದ ಅಲ್ಲಿಗೂ ಕೂಡ ಹೋಗಿ ಬರೋಣ. ಗಂಗಾ ಬಂದಿರಲಿಲ್ಲ ದೇವಸ್ಥಾನಕ್ಕೆ. ನಾವು ಅಲ್ಲಿಗೆ ಹೋದ್ವಿ. ನಾವು ಬರ್ತೀವಿ ಅಂತ ಹೇಳಿದ್ವಲ್ಲ, ಅದರಿಂದ ಗಂಗಾ ನಾವು ಬರೋದ್ರೊಳಗಡೆ ಗಂಗಾ ಮತ್ತು ಜೀವನ್ ಜೀವನಮ್ಮ ಎಲ್ಲ ಸೇರಿಕೊಂಡು ಚುರುಮುರಿನ ರೆಡಿ ಮಾಡಿದರು. ನಾವೆಲ್ಲ ಹೋದ ತಕ್ಷಣ ಚುರುಮುರಿನ ತಿಂದು, ನಮ್ಮ ರೇಖಾ ಗಂಗಾ ಅವ್ರ ಮನೇನ ನೋಡಿರಲಿಲ್ಲ. ಅಂದರೆ ಅವಳು ಮದುವೆ ರಿಸೆಪ್ಷನ್ಗೆ ಅಂದರೆ ಅರ್ಥಾಕ್ಷತೆಗೆ ಬಂದಿರಲಿಲ್ಲ. ಅದರಿಂದ ಅವಳಿದೇ ಫಸ್ಟ್ ಟೈಮ್ ಬಂದಿದ್ದು. ಮನೆಯೆಲ್ಲ ನೋಡ್ಕೊಂಬರೋಣ ಅಂಥೇಳಿ ಮೇಲ್ಗಡೆ ಹೋದ್ವಿ. ಗಂಗಾ ಅವ್ರ ಮನೆ ಹತ್ರ ವ್ಯೂ ತುಂಬ ಚೆನ್ನಾಗಿದೆ. ಆಚೆ ಎಲ್ಲ ಟೆರೆಸ್ ಅಲ್ಲ, ಅದು ಸಿಟೌಟು. ನಮ್ಮ ಮನೇಲಿರ್ತಕ್ಕಂಥ ಎರಡು ಫಸ್ಟ್ ಫ್ಲೋರಲ್ಲಿರ್ತಕ್ಕಂಥ ಸಿಟೌಟಲ್ಲಿ ಈ ರೀತಿ ಆಚೆಗೆ ನೋಡಿದ್ರೆ ತೋಟ ಕಾಣುತ್ತೆ. ಗಂಗಾವ್ರ ಮನೆ ಹತ್ರನೂ ವ್ಯೂ ತುಂಬ ಚೆನ್ನಾಗಿದೆ. ಎಲ್ಲರೂ ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಮನು ಕಾಮಿಡಿ ಮಾಡ್ತಾ ಇದ್ದ, ಅವನಿಗೆ ಹೇಳ್ತಾ ಇದ್ದೆ ನಾನು. ಎಲ್ಲರೂ ನೋಡ್ಕೊಂಡು ಬಂದಮೇಲೆ ಚುರುಮುರಿ ಎಲ್ಲ ತಿಂದಿದ್ವಲ್ಲ, ಬಿಸಿ ಬಿಸಿ ಕಾಫಿ ಕೊಟ್ಟಳು. ಅದಾದಮೇಲೆ ಕಾಫಿ ಕುಡಿದು ಇವಾಗ ನಾವು ಮನೆ ಕಡೆ ಹೊರಡೋಣ ಅಂತ ಹೇಳಿ ಗಂಗನಿಗೂ ಕೂಡ ಬಾಯ್ ಹೇಳಿ ಹೊರಡ್ತಾ ಇದ್ವಿ. ಟೈಮ್ ಬಂದು ರಾತ್ರಿ ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು. ಅಲ್ಲೇ ಅಷ್ಟೊತ್ತಾಗೋಯ್ತು. ನಾವು ಶನಿಮಾದೇವ್ರಿಗೆ ಹೋಗಿದ್ದು ಬಂದು ಟೈಮ್ ಐದೂವರೆ, ಮನೆ ಕಡೆ ಹೊರಟಾಗ ಎಂಟು ಗಂಟೆ. ಊಟ ಮಾಡಿ ಹೋಗಿದ್ರಿ ಅಂತ ತುಂಬ ಬಲವಂತ ಮಾಡಿದ್ರು. ಗಂಗನ ಹತ್ರ ಒನ್ ಅವರ್ ಮಾತಾಡ್ತಾ ಕೂತ್ಕೊಂಡ್ವಿ. ಅದಾದಮೇಲೆ ಮನೆ ಕಡೆ ಹೊರಡೋಣ ಅಂತೇಳಿ ಗಂಗನ ಕುಂಕುಮ ಕೊಡು ಅಂತ ಕೇಳ್ತಾ ಇದ್ವಿ. ಅವಳು ಇನ್ನೂ ಸ್ವಲ್ಪ ಹೊತ್ತು ಕೂರ್ರಿ ಕೂರ್ರಿ ಅಂತ ಹೇಳ್ತಾ ಇದ್ಲು. ಟೈಮ್ ಆಗೋಯ್ತು. ಫೈನಲಿ ಅವಳ ಹತ್ರದಿಂದ ಕುಂಕುಮ ತೊಗೊಂಡು ಮನೆ ಕಡೆ ಬಂದ್ವಿ. ಇದಾಗಿತ್ತು ಅವತ್ತಿನ ವ್ಲಾಗು. ಹೇಗನ್ನಿಸ್ತು? ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಗಂಟ್ಲು ಸರಿಯಾದ್ಮೇಲೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.